ನನ್ನ ಚಿನ್ನದಂತ ಮಗನ ಕಳ್ಕೊಂಡು ನೀವೆಲ್ಲ ಬಂದು ಕೂತಿದ್ದೀರಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಚಿನ್ನದಂತ ನನ್ನ ಮಗನ ಕಳೆದು ಕೂತ್ಕೊಳ್ತೀನಿ. ನಾನು ಇನ್ನವರೆಗೂ ತಾಳ್ಮೆ ಅನ್ನೋದೇ ಹೋಗ್ಬಿಟ್ಟಿದೆ.
ಎಂಟು.
ನಿನ್ನೆ ಇಷ್ಟೊಂದು ಜನ ಬಂದು ಹೋದ್ರು, ಎಷ್ಟೊಂದು ಮೀಡಿಯಾದವ್ರು ಬಂದು ಹೋದ್ರು. ಅವ್ರ ಮೀಡಿಯಾದವ್ರು ಎಲ್ಲ ಮಾಡ್ತಿರೋದು ಬರೀ ಸರ್ಕಾರದ ಛತ್ರಿ ಕೆಲ್ಸಕ್ಕೋಸ್ಕರ ಮಾಡಿದ್ರು. ಇಲ್ಲೆಲ್ಲ ಸೂಟ್ ಮಾಡ್ಕೊಂಡು ಹೋದ್ರು. ಇಷ್ಟು ಕಷ್ಟಲ್ಲೂ ನನ್ನ ಇಂಟರ್ವ್ಯೂ ಮಾಡ್ಕೊಂಡು ಹೋದ್ರು. ಯಾರೇ ಒಬ್ಬ ಮೀಡಿಯಾದನು ನನ್ನ ಪರಿಸ್ಥಿತಿ, ನನ್ನ ಮನ್ಸಲ್ಲಿರೋದು, ನನ್ನ ಹೆಂಡತಿ ಮನ್ಸು, ನನ್ನ ಕಂಡೀಷನ್ನು, ನನ್ನ ಹೆಂಡತಿ ಕಂಡೀಷನು, ನಾನು ಚಿನ್ನದಂತ ಮಗನ ಕಳ್ಕೊಂಡಿರೋ ಕಂಡೀಷನು ಎಲ್ಲ ನೋಡಿದ್ರು ಬರೀ ರಾಜಕೀಯದ ಪರವಾಗಿ, ರಾಜಕೀಯದರಿಂದ ಏನು ಒತ್ತಡ ಬರುತ್ತೆ ಅನ್ನೋ ಪರವಾಗಿ ಅವ್ರು ಕೆಲಸ ಮಾಡಿದ್ದಾರೆ. ನೀವು ಬಂದಿರೋಂಥ ಮೀಡಿಯಾದರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಏನ್ ರಿಯಾಲಿಟಿ ಇದೆ ಅದನ್ನ ಮಾಡಿ, ಏನ್ ರಿಯಾಲಿಟಿ ಇದೆ ಅದನ್ನ ತೋರಿಸಿ ಜನಗಳಿಗೆ. ನನ್ನಂತ 11 ಜನ ಪೇರೆಂಟ್ಸ್ ಇದ್ದಾರೆ, ಅವ್ರಿಗೂ ಅವ್ರವ್ರ ನೋವು ಇರುತ್ತೆ. ನಾನು ದುಡ್ಡು ಕಾಸು ಅದು ಇಟ್ಕೊಂಡು ಮಾಡಿಲ್ಲ. ನನ್ನ ಮಗನ್ ಬೆಳೆಸಿದ್ ಒಂದೇ ಒಂದು ನನ್ನ ಜೀವನ ಏನಾಗುತ್ತೆ ಅಂತ ಬೆಳ್ಕೊಂಡಿದ್ದೆ, ಬೆಳೆಸಿದ್ದೆ. ಆದ್ರೆ ಈ ತರ ನಾನು ಕೆಲವೊಂದು ನೋಡ್ದೆ ನೋಡಿಲ್ಲ ಅಂತಲ್ಲ, ಹೈಡ್ ಮಾಡಿ ರಾಜಕೀಯದ ಒಲವಿಗೋಸ್ಕರ ನೀವು ಸೂಟ್ ಮಾಡಬೇಡಿ. ನನ್ನ ಪರಿಸ್ಥಿತಿ, ನನ್ನ ಮನೆ ಪರಿಸ್ಥಿತಿ, ನನ್ನ ಹೆಂಡತಿ ಕಂಡೀಷನ್, ಕಳ್ಕೊಂಡಿರೋ ಕಂಡೀಷನು ಅದನ್ನ ತೋರಿಸಿ. ನಾವು ಏನೋ ಅವ್ರಿಗೆ ಸ್ಟೇಡಿಯಮಿಗೆ ಕಳಿಸ್ಬೇಕು.